ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಟ್ಟು, ಒಂದ್ಸಲಿ ಪಪ್ಪಿ ಕೊಟ್ಬಿಡು, ಕೊಟ್ಬಿಡು.
అది కాదు, అది అది చేసుకోవాలనేసి. తలదూకున్నది ఇంకంతే. ఎంత బాగా వస్తారు తెలిసిన. ఏ ఇవే చిన్నాడు, అద్ద వీడు పెద్దోడు.
ಆಗ್ಬೇಕು ಆಗ್ಬೇಕು.
ನೋಡು ನೋಡು.
ಬರ್ತಿದ್ಯಾ ಒಂದು?
ಬಿಸಿಲು ರಶ್ಮಿ.
ಧನ್ವೀರ್, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್
ಹಾಯ್ ಆಂಟಿ ಏನು? Hi aunty.
ನಡೀರಿ ಹೋಗೋಣ ಕೆಳಗೆ ನಾವು. ಸರಿ, ಬರ್ತೀವಿ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಂದರೆ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದೆ ವಾಕಿಂಗ್ಗೆ ಅಂತ. ಹಾಗೆ ಸ್ವಲ್ಪ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ತೊಗೊಂಡು ಬರೋಣ ಅಂತ. ನನ್ನ ಮಗ ನೋಡಿ ಆರೆಂಜ್ ಇಟ್ಕೊಂಡು ತೋರಿಸ್ತಾ ಇದ್ದಾನೆ ಅಮ್ಮ ಅಂತ. ಅವ್ರಿಗೆ ಆರೆಂಜು ಪ್ರೊಮೊಗನೆಟ್ ಅಂದರೆ ತುಂಬ ಇಷ್ಟ. ಸರಿ, ಖಾಲಿ ಆಗಿತ್ತಲ್ಲ, ಹಾಗೆ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಎಲ್ಲ ಫ್ರೂಟ್ಸು ತಿಂತಾರೆ, ಬಟ್ ತುಂಬ ಇಷ್ಟಪಟ್ಟು ತಿನ್ನೋದು ಅಂದರೆ ಇದೆರಡೇ. ಹಾಗಾಗಿ ಅದನ್ನೇ ಸ್ವಲ್ಪ ತೊಗೊಂಡೆ. ಮಕ್ಕಳು ಕೂಡ ನೋಡ್ತಾಯಿದ್ರು, ಹೊರಗಡೆ ಕರ್ಕೊಂಡು ಹೋಗಿದ್ವಲ್ಲ, ಹಣ್ಣೆಲ್ಲ ನೋಡ್ತಾಯಿದ್ರು ಅವ್ರು ಈ ಥರ ಗಾಡೀಲಿ ಇಟ್ಕೊಂಡಿದ್ದಾರಲ್ಲ ಅಂದ್ಬಿಟ್ಟು. ಏನೋ ಒಂಥರ ಅವ್ರಿಗೂ ಗೊತ್ತಿಲ್ಲ, ಖುಷಿ ಆಗ್ತಿತ್ತು ಅನಿಸುತ್ತೆ.
ನನ್ನ ಮಗ ನೋಡಿ ಸೈಕಲ್ ಬಿಟ್ಟು ಕೆಳಗೆ ಇಳೀತಾ ಇಲ್ಲ, ಅವನು ಹಣ್ಣು ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಲ್ಲಿಂದ ತೊಗೊಂಡು ರಿಟರ್ನ್ ಬರ್ಬೇಕಾದ್ರೆ ಪೈನಾಪಲ್ ಕೂಡ ನೋಡಿದೆ, ಹಾಗೆ ಅದನ್ನು ಕೂಡ ಕಟ್ ಮಾಡಿಸ್ಕೊಂಡು ತೊಗೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ನಮ್ಮ ಮನೆಯವ್ರು ಬಂದಮೇಲೆ ಮಕ್ಳ ಜೊತೆ ತುಂಬ ಆಟ ಆಡಿಸ್ತಾರೆ. ಅವ್ರಿಗೂ ಆವಾಗಲೇ ಟೈಮ್ ಸಿಗೋದು, ಪಾಪ ಬೆಳಗ್ಗೆ ಬೇಗ ಹೋಗ್ತಾರೆ, ಮತ್ತು ಸಂಜೆ ಬಂದರೆ ಮಲ್ಗೋವರೆಗೂ ನಮ್ಮ ಮನೆಯವ್ರ ಜೊತೆನೇ ಇರ್ತಾರೆ ಮಕ್ಕಳು, ಆಟ ಆಡಿಸ್ತಾನೆ ಇರ್ತಾರೆ. ಎಷ್ಟು ತರಲೆ ಮಾಡ್ತಾರೆ ಅಂದರೆ ಒಬ್ರಿಗೊಬ್ರು ನೋಡಿ, ಅವ್ನಿಗೆ ಇವ್ನು ಹೊಡಿಯೋದು, ಇವ್ನಿಗೆ ಅವ್ನು ಹೊಡಿಯೋದು, ಕಚ್ಚೋದು, ಮುತ್ಕೊಡೋದು, ಈ ಥರ ಎಲ್ಲ ಮಾಡ್ತಾನೇ ಇರ್ತಾರೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರ್ಯಾರು ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಇಷ್ಟ ಆದರೆ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಲಾಗ್ನ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ. ಮಕ್ಕಳನ್ನ ಆಟ ಆಡೋದು ನೋಡಿ ನೋಡಿ ನಮಗೂ ಸಾಕಾಗುತ್ತೆ. ಇಬ್ಬರೂ ಹಿಡ್ದು ಹಿಡ್ದು ನಮ್ಮ ಮನೆಯವ್ರಿಗೂ ನಮಗೂ ಏನೋ ಒಂಥರ ಎಂಟರ್ಟೈನ್ಮೆಂಟ್ ಕೂಡ ಆಗುತ್ತೆ. ಎಷ್ಟೇ ಕೆಲಸ ಮಾಡ್ಕೊಬಂದ್ರೂ ಮೈಂಡ್ ಫ್ರೀ ಆಗಿಬಿಡುತ್ತೆ. ಇವ್ರ ಜೊತೆ ಒಂದು ಐದು ನಿಮಿಷ ಆಟ ಆಡಿದ್ರೆ ಸಾಕು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please like, share, comment, support ಮಾಡಿ.